Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೊಟ್ಟೆ ಮೊದಲನೇದಾಗಿ ಏನು ಸಿ ಟೀಮ್, ಸಿ ಟೀಮ್ ಅಲ್ವಾ, ಸಿ ಸ್ಪೋರ್ಟ್ಸ್ ವಿನ್ ಆಗಿರೋರ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ರನ್ನರ್ ಯಾರವರು, ಸೈಲೆಂಟ್ ಕಿಲ್ಲರ್ಸ್, ನಿಮಗೆ ಡಬಲ್ ಎರಡು ಸತಿ ಹೇಳ್ತೀನಿ ಧನ್ಯವಾದಗಳು. ಯಾಕೆಂದ್ರೆ ನೆಕ್ಸ್ಟ್ ರೈಸ್ ಅಲ್ಲಿ ಇರೋದು ನೀವೇ ಅಂತ. ಯಾಕೆಂದ್ರೆ ಅವ್ರು ಆಲ್ರೆಡಿ ಎರಡು ಸತಿ ವಿನ್ ಆಗಿದ್ದಾರೆ. ನೀವು ನೀವು ಮತ್ತೆ ನೆಕ್ಸ್ಟ್ ಇದರಲ್ಲಿ ನಿಮ್ಮ ಹೆಸರು ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮ ಏನು ಈ ರಾಜೇಶ್ ತಂಡದವರು ಕ್ರಿಕೆಟ್ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ. ಮೊದಲನೇದಾಗಿ ರಾಜೇಶ್ ತಂಡದವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂದ್ರೆ ಅವ್ರ ಟೀಮ್ ತುಂಬಾ ಕ ಸ್ವಲ್ಪ ಕಷ್ಟಪಟ್ಟು ಇವತ್ತು ಈ ಟೂರ್ನಮೆಂಟ್ ನಡೆಸಿದ್ದಾರೆ. ಆ ನಮ್ಮ ಯುವಕರಿಗೆಲ್ಲ ನಾನೊಂದು ವಿಚಾರ ಹೇಳಕ್ಕೆ ಬಯಸ್ತೀನಿ. ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಸತತ ಒಂದು ಆರು ವರ್ಷದಿಂದ ಈ ಕ್ರಿಕೆಟ್ ಕಾರ್ಯಕ್ರಮ ಗ್ರಾಮಾಂತರ ಇದರಲ್ಲಿ ಶುರುವಾಯಿತು. ಮೊಟ್ಟ ಮೊದಲಾಗಿ ನಮ್ಮ ಕೊತ್ತೂರು ಮಂಜಣ್ಣ ಅವರು ಶುರು ಮಾಡಿಕೊಟ್ರು. ಆಮೇಲೆ ನಮ್ಮ ನಾಗೇಶ್ ಸಾಹೇಬ್ರು ಪ್ರೋತ್ಸಾಹ ನೀಡಿದ್ದಾರೆ ಅದಕ್ಕೆ. ಮತ್ತೆ ಇವಾಗ ನಮ್ಮ ಪ್ರೆಸೆಂಟ್ ಎಂ ಎಲ್ ಎ ಆದವರು ಸಮೃದ್ಧಿ ಮಂಜುನಾಥ್ ಅವರು ಅದನ್ನ ಪ್ರೋತ್ಸಾಹ ನೀಡಿದ್ದಾರೆ. ನಾನು ನಿಮ್ಮ ಮಾಧ್ಯಮದವ್ರ ಮುಖಾಂತರ, ನಮ್ಮ ಯುವಕರ ಮುಖಾಂತರ, ನಮ್ಮ ಎಚ್ ನಾಗೇಶ್ ಸಾಹೇಬ್ರವರು ಎಲ್ಲ ಇದ್ದಾರೆ, ಇವ್ರ ಮುಖಾಂತರ ಎಲ್ಲ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಈ ಮುಳಬಾಗಲ್ ತಾಲೂಕಲ್ಲಿ ಏನ್ ಈ ಕ್ರಿಕೆಟ್ ತಂಡಗಳು ವರ್ಷಕ್ಕೆ ಎರಡ್ ಸತಿ ಮೂರ್ ಸತಿ ನಡೀತಾ ಇದೆಯೋ, ಇದನ್ನ ನಿಮ್ಮೆಲ್ಲರ ಪರವಾಗಿ ಎಲ್ಲಾ ಪಕ್ಷದ ಗಣ್ಯರಿಗೆ ಮತ್ತೆ ಆ ಉದ್ಯಮಿಗಳಿಗೆ ಏನ್ ಪ್ರೋತ್ಸಾಹ ನೀಡ್ತಾರೆ ಅವ್ರಿಗೆಲ್ಲ ಒಂದ್ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಈ ವೇದಿಕೆಯಿಂದ. ಅದು ಏನು ಅಂತಂದ್ರೆ, ಎಲ್ರೂ ಸಹಕಾರ ನೀಡ್ತೀರಾ ಈ ಯುವಕರಿಗೆ. ಈ ಕ್ರಿಕೆಟ್ ಆಗ್ಲಿ ಕಬಡ್ಡಿ ಆಗ್ಲಿ ಏನ್ ಅವ್ರು ಆಡ್ತಾರೆ ಅವ್ರಿಗೆ ರಾಜಕೀಯವಿಲ್ಲದೆ ವರ್ಷಕ್ಕೊಂದ್ಸತಿ ಎಲ್ಲಾ ಪಕ್ಷದ ನಾಯಕರು ಸೇರಿ ಅವರು ಮೂರ್ ದಿವಸ ಆಡೋದನ್ನ ಐದ್ ದಿವಸ ಆಡೋದಕ್ಕೆ ಅವಕಾಶ ಮಾಡ್ಕೊಡಿ. ಆ ಯುವಕರಲ್ಲಿ ಈ ಕಾರ್ಯಕ್ರಮ ಏನು ಸ್ಪೋರ್ಟ್ಸ್ ನಡೆಸ್ತಾರೆ ಅವ್ರಿಗೆ ರಾಜಕೀಯವನ್ನ ಅಂಟಿಸಬೇಡಿ. ರಾಜಕೀಯ ಅಂತ ಬಂದಾಗ ಆ ಪಕ್ಷದವರು ನೀವ ನಾವು ಅಂತ ನೋಡ್ಕೊಳ್ಳೋದಕ್ಕೆ ರೆಡಿಯಾಗಿರ್ತೀವಿ. ಬಟ್ ಸ್ಪೋರ್ಟ್ಸ್ ಅಂತ ಬಂದಾಗ ಎಲ್ರೂ ಒಗ್ಗೂಡಿ ಮಾಡಿ ನಮ್ಮ ಮುಳಬಾಗಲ್ ತಾಲೂಕಿನ ಆ ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಹೋದ್ರೆ ಹುಡುಗರಿಗೆ ತುಂಬಾ ಸಹಾಯ ಆಗತ್ತೆ. ಎಷ್ಟೋ ಚೆನ್ನಾಗ್ ಆಡೋ ಹುಡುಗರಿದ್ದಾರೆ, ನ್ಯಾಷನಲ್ ಲೆವೆಲ್ ಸೆಲೆಕ್ಷನ್ ಆಗ್ಬೋದು. ಎಲ್ಲ ಒಗ್ಗೂಡಿದ್ರೆ ನಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತರ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ಎಲ್ಲಾ ನಾಯಕರಲ್ಲಿ ನಾನು ಮನವಿ ಮಾಡ್ತಾ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ರಾಜೇಶ್ ತಂಡದವ್ರಿಗೆ ವಂದನೆಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.